ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸ್ಪೆಷಲು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಇವತ್ತು fish fry ಮಾಡ್ತಿದ್ದಾರೆ, ಫಿಶ್ tawa fry ಮಾಡ್ತಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತು ಅದು ಯಾವ ರೀತಿ fish fry ಮಾಡ್ತಿದ್ದಾರೆ ಅಂತ ತೋರಿಸ್ತೀವಿ. ಫಸ್ಟ್ ಟೈಮು ರೆಸಿಪಿ ನಮ್ಮ ಜೊತೆ ಮಾಡ್ತಾ ಇರೋದು. ಇಲ್ಲ ಅವ್ರು ಮಾಡ್ತಾರೆ, ಆದರೆ ವೀಡಿಯೋಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಇವತ್ತು ಫಿಶ್ tawa fry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಇಲ್ಲಿ ಇಟ್ಟಿದ್ದೀನಿ, ಎಲ್ಲನೂ ತೋರಿಸ್ತೀನಿ. ಮೊದಲಿಗೆ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಕಾರ್ನ್ಫ್ಲೋರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲೆಮನ್ ಜ್ಯೂಸು, ಕರಿಬೇವಿನ ಸೊಪ್ಪು, ಗರಂ ಮಸಾಲ, ಪೆಪ್ಪರ್ ಪೌಡರು, ಅರಿಶಿನ ಪುಡಿ, ಆಯಿಲ್ ಮತ್ತು ಸಾಲ್ಟ್ ರುಚಿಗೆ ತಕ್ಕಷ್ಟು.
ಇದು ಎಲ್ಲದಕ್ಕೂ ಮೇನ್ ಬೇಕಾಗಿರೋದು ಫಿಶ್ಶು, ಜಿಲೇಬಿ ಫಿಶ್. ಫ್ರೆಶ್ ಆಗಿ ಮಾರ್ತಾಯಿದ್ರು, ತಂದಿದ್ದೀವಿ. ಇವತ್ತು ನೋಡೋಣ ಹೇಗೆ ಮಾಡ್ತೀವಿ ಅಂತ. ನಾನು ನಮ್ಮ ಅಣ್ಣ ಮಾಡ್ತಾ ಇದೀವಿ ಇಬ್ರು ಸೇರಿ. ನೋಡೋಣ.
ಇವಾಗ ಅದಕ್ಕೆ ಹೇಗೆ ಕಲಿಸ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಫಸ್ಟು ಅಚ್ಕಾರದ ಪುಡಿ, ನಾನು ಫಿಶ್ನ 2 kg ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ಫಸ್ಟ್ ಒಂದು ಪ್ಲೇಟ್ಗೆ ನೀವು ಇದನ್ನು ಹಿಂಗೆ ಹಾಕ್ಕೊಬಿಡಿ. ನೆಕ್ಸ್ಟು ಧನಿಯಾ ಪುಡಿ 1.5 ಟೇಬಲ್ ಸ್ಪೂನು. ನೆಕ್ಸ್ಟು ಕಾರ್ನ್ಫ್ಲೋರ್ ತಗೋತಾ ಇದ್ದೀನಿ, ಅದು 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಅದಾದಮೇಲೆ ಕರಿಬೇವಿನ ಸೊಪ್ಪು, ಇದು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪೌಡರು, ಗರಂ ಮಸಾಲ 1 ಸ್ಪೂನು, ಪೆಪ್ಪರ್ ಪೌಡರ್ ಒಂದು ಹಾಫ್ ಸ್ಪೂನು, ನೆಕ್ಸ್ಟು ಆಯಿಲು. ಅದಾದಮೇಲೆ ಲೆಮನ್ ಜ್ಯೂಸು. ನಾನಿಲ್ಲಿ ನೀವು 1 kgಗೆ 1 ನಿಂಬೆಹಣ್ಣು ತೊಗೊಳ್ಳಿ ಸಾಕು. ನಾನಿಲ್ಲಿ 2 kg ಇರೋದ್ರಿಂದ 2 ಲೆಮನ್ ತೊಗೊಂಡಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು.
ನೋಡ್ಕೊಂಡು ನೋಡ್ಕೊಂಡು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಅನ್ನಿಸ್ತಾರೆ ನೀವು ಸ್ವಲ್ಪ ನೀರು ಹಾಕ್ಕೋಬೋದು, ಅದು ಆಪ್ಷನಲ್. ತುಂಬ ತೆಳ ಮಾಡ್ಕೊಬೇಡಿ, ತುಂಬ ಗಟ್ಟಿ ಆದರೆ ಮಾತ್ರ ಹಾಕ್ಕೊಳ್ಳಿ.
ಹಿಂಗೆ ಕುಯ್ದ್ರೆ ಮಸಾಲೆ ಚೆನ್ನಾಗಿ ಹಿಡಿತದೆ ಗಾಯ್ಸ್.
ಸಾಕು.
ಸಾಕು.
ನೋಡಿ,
ಈ ಥರ ಕಲಸಿ ಇಟ್ಕೊಂಡ್ಮೇಲೆ ಒಂದೊಂದೇ ಫಿಶ್ನ ತಗೊಂಡು ಏನು ಮಸಾಲೆ ಮಾಡಿ ಇಟ್ಕೊಂಡಿರ್ತೀರ ಅದನ್ನು ನೀಟಾಗಿ.
ಮಸಾಲೆನ ಈ ಥರ ನೀಟಾಗಿ
ಮುಂದೆ ಕೇಳಿ.
ಇವ್ರದ್ದು ಹಂಗೆ ಆಯಿತು.
ಈ ರೀತಿ ಮಸಾಲೆನ ರೆಡಿಯಾಗಿರೋ ಮಸಾಲೆನ ತಗೊಂಡು ಈ ರೀತಿ ನೀಟಾಗಿ ಫಿಶ್ಗೆ ಕೋಟಿಂಗ್ ಮಾಡಿಕೊಂಡ್ರೆ ಮಸಾಲೆ ತುಂಬಾ ಚೆನ್ನಾಗಿ
ಫಿಶ್
ಮಡಗ್ಬಿಟ್ರೆ ಏನೋ ಮಾಡ.
ಈ ರೀತಿ ರೆಡಿಯಾಗಿರೋ ಮಸಾಲೆ ತಗೊಂಡು ಫಿಶ್ನ ನೀಟಾಗಿ ಅದ್ರ ಮೇಲೆ ಈ ಥರ ಅಪ್ಲೈ ಮಾಡಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಹಿಡಿತಿದೆ. ಖಾರ ಮಸಾಲೆ ಎಲ್ಲ ನೀಟಾಗಿ ಅದಕ್ಕೆ ಅಡ್ಜಸ್ಟ್ ಆಗಂಗೆ ಹಿಡಿತಿದೆ.
ಬಾಯಿ ನೀರು ಬರ್ತೈತೆ ನಿಮಗೆ.
ಬಾಯಿ ನೀರು. ಓ, ಮತ್ತೆ ಯಾರಿಗೆ ಬರಲ್ಲ ಬಾಯಿ ನೀರು ನೋಡ್ತಿದ್ರೆ? ಹೆಂಗಿರುತ್ತೆ ಟೇಸ್ಟ್ ನೋಡಬೇಕು. ಇದು ನೋಡ್ಬಿಟ್ಟು ಹೇಳ್ತೀವಿ, ನೀವು ಟ್ರೈ ಮಾಡಿ.
ಬನ್ನಿ ಬನ್ನಿ ಪಾರ್ಟಿ ಮಾಡೋಣ.
ಬನ್ನಿ ನಮ್ಮ ಮನೆಗೆ. ನೋಡಿ, ನನ್ನ ಫ್ಯಾಮಿಲಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಇವರು. ಅಷ್ಟೇ ಬರೋದು.
ಹ್ಮ್.
ಈ ರೀತಿ ಬಾಲ ಇರೋ ಫಿಶ್ನ ತಗೊಂಡ್ ಬನ್ನಿ ಫ್ರೆಂಡ್ಸ್, ತುಂಬಾನೇ ಟೇಸ್ಟು.
ಎಲ್ಲ ಫಿಶ್ಗೂ ಬಾಲ ಇರುತ್ತೆ.
ನೋಡಿ, ಯಾವ್ದಕ್ಕಾರ ಇದೆಯಾ ನೋಡಿ, ಅದೊಂದಕ್ಕಿದೆ. ಬೇಕಾದ್ರೆ ನೀವು ಟೇಸ್ಟ್ ಮಾಡಿ ಬೇಕಾರೆ. ಅದಕ್ಕೆ ಒಂದೇ ಒಂದು ನಂಗೆ ಬೇಕು ಅಂತ ಇಷ್ಟ ಅಂದ್ಬಿಟ್ಟು ತಂದಿರೋದು, ಅದು ಬಾಲ ಹುಡುಕಿ ತಂದಿದ್ದೀನಿ.
ಸಂಡೇ ಸ್ಪೆಷಲ್ ನಿಮ್ಮ ಮನೇಲಿ ಏನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ಇವತ್ತು ಫಿಶ್ tawa fry ಮಾಡ್ತಾಯಿದ್ವಿ. ಟೇಸ್ಟು ಯಾವ ಥರ ಬರುತ್ತೆ ಗೊತ್ತಿಲ್ಲ, ನೋಡಿಬಿಟ್ಟು ನಿಮ್ಗೆ ಹೇಳ್ತೀವಿ. ಅದು ಹಂಗನ್ಸುತ್ತೆ.
ಎಲ್ಲ ಕಪ್ಪು ಬಿಟ್ಟಿದ್ರ ನೋಡ್ರಮ್ಮ ಎಲ್ಲರೂ.
ಹಾಯ್. ಅದು
ಯಾವುದು?
ಇದು ಇದು ಫ್ರಂಟ್ ಕಪ್ಪು ಬರುತ್ತೆ.
ಎಲ್ಲ ಪೂರ್ತಿ ಮಸಾಲೆ ಎಲ್ಲ ಫಿಶ್ಗೆ ಅಪ್ಲೈ ಮಾಡಿ ಇಟ್ಟಿದ್ದೀವಿ. ಇದನ್ನು 1 ಅವರ್ ಪೂರ್ತಿ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು ಚೆನ್ನಾಗಿ. ಫ್ರಿಜ್ ಇದ್ದರೆ 1 ಅವರ್ ಫ್ರಿಜ್ಜಲ್ಲಿ ಮಡಗಿ, ಇಲ್ಲ ಅಂತಂದರೆ ಹಾಗೇನೂ ಇಡ್ಬೋದು. ನಾನು ಹಾಗೆ ಇಟ್ಕೋತೀನಿ.
1 ಅವರ್ ನೆನೆಸಿ ಇವಾಗ ನೆಕ್ಸ್ಟು ಈಗ ತವಾ ಫ್ರೈ ಮಾಡ್ತಿದ್ದೀವಿ.
ನೆನೆಸಿ ಇಟ್ಟಿದ್ದೀವಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪ್ಯಾನ್ ಇದ್ದರೆ ಪ್ಯಾನ್ ಬೇಕಾದ್ರೂ ಹಾಕೋಬೋದು, ಇಲ್ಲ ಅಂತಂದರೆ ತವಾ ಇದ್ದರೆ ಅದರಲ್ಲೇ ಮಾಡ್ಬೋದು.
ಅಣ್ಣ ರೆಡಿನಾ ಫಿಶು?
ರೆಡಿ ಆಯ್ತಲ್ಲ,
ವಾವ್, ಸೂಪರ್. ನೋಡೋದ್ರೆ ಗೊತ್ತಾಯ್ತೈತೆ ಫುಲ್ಲು ಸೂಪರ್ ಟೇಸ್ಟ್ ಇರುತ್ತೆ ಅಂತ.
ಕೊಡ್ತೀನಿ, ಟೇಸ್ಟ್ ಮಾಡಿ.
ಈ ಪೀಸ್ ಮಾತ್ರ ಸೂಪರ್ ಆಗಿ ಕಾಣ್ತೈತೆ. ಅದೇ ಬೇಕು ನಂಗೆ. ಎಣ್ಣೆ ಹೆಂಗ್ ಬಿಡ್ತೈತೆ ನೋಡೋದು. ಇದು ಇದು ಎಣ್ಣೆ ಹೆಂಗ್ ಬಿಡ್ತೈತೆ ಇದು. ಮಾಡ್ಬಿಡ್ತೈತೆ. ಬನ್ನಿ ಫ್ರೆಂಡ್ಸ್, ಟೇಸ್ಟ್ ನೋಡೋಣ.
ನೋಡಿ, ಟೇಸ್ಟ್ ನೋಡಿ ಹೇಳ್ತಿದ್ದಾರೆ ಇವಾಗ.
ಸೂಪರ್ ಸೂಪರ್ ಟೇಸ್ಟ್, ಕ್ರಿಸ್ಪಿ ಆಗೈತೆ ನೋಡಿ. ಆಹಾ,
ಎಲ್ಲಿ?
ಸೂಪರ್ ಫ್ರೆಂಡ್ಸ್. ನೋಡಿ ತುಂಬಾ ಚೆನ್ನಾಗಿ ಬೆಂದಿದೆ. ಖಾರನೂ ಅಷ್ಟೇ ಎಲ್ಲ ನೀಟಾಗಿ ಹಿಡ್ದೈತೆ ನೋಡಿ. ಈಗಿರ್ಬೇಕು ಫಿಶ್, ತಿನ್ನಕ್ಕೂ ತುಂಬಾ ಟೇಸ್ಟ್ ಇರುತ್ತೆ. ಆಹಾ, ಬಿಸಿ ಆ ಥರ ಜಾಸ್ತಿ ನನಗೆ ತಿನ್ನವ ಅಂದ್ರೆ ಬಿಸಿ. ಆಹಾ,
ಓ ಹಿಂಗೆ ಬಿಸಿ ತುಂಬ. ನೋಡಿ ನೀವೊಂದ್ಸಲ. ನಮ್ಮ ನವೀನವ್ರು ಇರೋ ಕಡೆ ನಗು ಇದ್ದೇ ಇರುತ್ತೆ, ಸಖತ್ತು ನಗಿಸ್ತಾ ಇರ್ತಾರೆ ಎಲ್ರೂ. ನಿಜವಾಗ್ಲೂ ತುಂಬ ಖುಷಿ ಆಯಿತು ಅವರು ವಿಡಿಯೋಗೆ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ಟೇಸ್ಟ್ ನೋಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ನನಗಂತೂ ಸಖತ್ ಖುಷಿ ಆಯಿತು ಇವತ್ತಂತೂ. ಟೇಸ್ಟ್ ನೋಡಮ್ಮ, ನೋಡು. ನೋಡಿ ನಮ್ಮ ಪಾಪು ಟೇಸ್ಟ್ ನೋಡ್ತಾವನೀಗ. ಹೆಂಗೈತೆ ಮಗ್ನೆ?
ಸೂಪರ್.
ಸೂಪರ್ ಆಯ್ತಾ? ಈಗ ಅಮ್ಮ ನೋಡ್ತಾರೆ. ಟೇಸ್ಟ್ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ ಮಾ.
ಸೂಪರ್ ಆಗಿದೆ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ಇರುತ್ತಲ್ಲ ಆ ಥರ ರೆಸ್ಟೋರೆಂಟ್ ಚೆನ್ನಾಗಿದೆ.
ನಿಜವಾಗ್ಲೂ ತವಾ ಫ್ರೈ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಪಾಪುನೂ ನೋಡಿದ್ರೆ ಅಲ್ವಾ ಸೂಪರ್ ಅಂತ ಹೇಳ್ದ. ಹಾಗೆ ಈ ರೆಸಿಪಿ ಶೇರ್ ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಫ್ಯಾಮಿಲಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದೆ ಅನ್ನೋದೇ ನನಗೆ ತುಂಬ ಖುಷಿ ಕೊಡ್ತಾ ಇರೋದು. ಸೊ ತುಂಬಾ ಸಪೋರ್ಟ್ ಮಾಡ್ತಾರೆ. ಒಂದು ಫ್ಯಾಮಿಲಿ ಒಗ್ಗಟ್ಟಿಂದನೇ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಲ್ವಾ. ಸೊ ಎಲ್ಲರೂ ಖುಷಿಯಾಗಿರಿ, ಒಗ್ಗಟ್ಟಿಂದ ಇರಿ ಅಂತ ಹೇಳ್ತೀನಿ.
ಹಾಗೆ ಇವಾಗ ನಾನು ಇವ್ರಿಗೆ ಟೇಸ್ಟ್ ಮಾಡೋದಕ್ಕೆ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ಆಡಿಯೋ ಇತ್ತು, ರೆಕಾರ್ಡ್ ಆಗಿತ್ತು, ಸೊ ಯಾಕೋ ಮ್ಯೂಟ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗೆ ನನಗೆ ತುಂಬ ತುಂಬ ಖುಷಿಯಾಯಿತು. ನಿಜವಾಗ್ಲೂ ನನಗಂತೂ ಇಂಥ ಒಂದು ಒಳ್ಳೆ ಫ್ಯಾಮಿಲಿನೇ ಸಿಗೋದಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ. ತುಂಬ ಕಷ್ಟಪಟ್ಟು ಬಂದಿದ್ದೀವಿ ಜೀವನದಲ್ಲಿ. ಸೊ ಇವಾಗಾದರೂ ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೀವಿ ಅಂತ ಅಂದರೆ ಇವರೇ ಕಾರಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಗ್ನಾಗ್ತಾರೆ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ thank you for watching.